ಆನ್ಲೈನ್ನಲ್ಲಿ ಅಪರಿಚಿತ ಪ್ಯಾಕರ್ಸ್ ಮೂವರ್ಸ್ ಕಾಂಟ್ರಾಕ್ಟ್ ಮಾಡುವ ಮುನ್ನ ಎಚ್ಚರವಾಗಿರಿ. ಆರ್ಆರ್ ನಗರದ ಜವರೇಗೌಡ ಕಳೆದ ವಾರ ತಮ್ಮ ಮನೆಯ ಸಾಮಗ್ರಿಯನ್ನ ಶಿಫ್ಟ್ ಮಾಡೋದಕ್ಕೆ ಮುಂದಾಗಿದ್ರು. ಆನ್ಲೈನ್ನಲ್ಲಿ ಮಾರುತಿ ಪ್ಯಾಕರ್ಸ್ ಮೂವರ್ಸ್ನ ಕಾಂಟ್ರಾಕ್ಟ್ ಮಾಡಿದ್ರು. ಮನೆ ಸಾಮಗ್ರಿ ಶಿಫ್ಟ್ ಮಾಡೋದಕ್ಕೆ ಬಂದಿದ್ದ ಆರೋಪಿ ವೆಂಕಟೇಶ್ ಮನೆ ಸಾಮಗ್ರಿ ಶಿಫ್ಟ್ ಮಾಡುವ ವೇಳೆ 8 ಲಕ್ಷ ಮೌಲ್ಯದ ಚಿನ್ನದ ಸರ ಬಳೆಗಳನ್ನ ಎಗರಿಸಿದ್ದಾನೆ. ಈ ಸಂಬಂಧ ಆರ್ಆರ್ ನಗರ ಠಾಣೆಗೆ ಜವರೇಗೌಡ ದೂರು ನೀಡಿದ್ರು. ದೂರು ದಾಖಲಾಗಿ 24 ಗಂಟೆಗಳ ಒಳಗಾಗಿ ಆರೋಪಿ ವೆಂಕಟೇಶ್ನನ್ನ ಬಂಧಿಸಿದ ಪೊಲೀಸರು ಚಿನ್ನಾಭರಣ ವಶಕ್ಕೆ ಪಡೆದಿದ್ದಾರೆ. ಬಿಸಿಲಿನ ತಾಪಮಾನ ಏರಿಕೆಯಾಗ್ತಾ ಇದ್ದಂತೆ ತೀರ್ಥಹಳ್ಳಿ ತಾಲೂಕಿನಲ್ಲಿ ಮಂಗನ ಕಾಯಿಲೆ ಸೋಂಕಿತರ ಸಂಖ್ಯೆ ಹೆಚ್ಚಾಗ್ತಿದೆ. ಕಳೆದ 5 ದಿನಗಳಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಸೇರಿ ಹೆಚ್ಚು ಕೆಎಫ್ಡಿ ಪ್ರಕರಣಗಳು ದಾಖಲಾಗಿವೆ. ತೀರ್ಥಹಳ್ಳಿ ಪಟ್ಟಣದ ಜೆಸಿ ಆಸ್ಪತ್ರೆಯಲ್ಲಿ 10 ಮಂದಿ ಚಿಕಿತ್ಸೆ ಪಡಿತಾ ಇದ್ದಾರೆ. 5 ಮಂದಿ ಗುಣಮುಖರಾಗಿ ಮನೆಗೆ ತೆರಳಿದ್ರೂ ಕೂಡ ಜ್ವರ ಮತ್ತು ತಲೆನೋವು ಕಾಣಿಸಿಕೊಂಡಿದೆ. ಹೀಗಾಗಿ ಮತ್ತೆ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಶಾಸಕ ಆರಗ ಜ್ಞಾನೇಂದ್ರ ಆಸ್ಪತ್ರೆಗೆ ಭೇಟಿ ನೀಡಿ ಮಂಗನ ಕಾಯಿಲೆ ಸೋಂಕಿತರ ಆರೋಗ್ಯ ವಿಚಾರಿಸಿ ಸೂಕ್ತ ಚಿಕಿತ್ಸೆ ನೀಡುವಂತೆ ವೈದ್ಯಾಧಿಕಾರಿಗಳಿಗೆ ಸೂಚನೆ ನೀಡಿದರು. ಬೈಕ್ ಸವಾರನ ಮೇಲೆ ಹಲ್ಲೆ ಆರೋಪದಡಿ ವಿಜಯನಗರ ಪಿಎಸ್ಐ ಶಾಂತರಾಮಯ್ಯ ಹಾಗೂ ಕಾನ್ಸ್ಟೇಬಲ್ ಸಿದ್ದಿಕ್ರನ್ನ ಸಸ್ಪೆಂಡ್ ಮಾಡಲಾಗಿದೆ. ಮಾರ್ಚ್ 14ರಂದು ಜಿಟಿ ಮಾಲ್ ಬಳಿ ವಾಹನ ತಪಾಸಣೆ ಮಾಡ್ತಾ ಇದ್ದ ಪೊಲೀಸರು ಬೈಕ್ ಚಾಲಕ ಈಶ್ವರ್ಗೆ ಡ್ರಂಕ್ ಅಂಡ್ ಡ್ರೈವ್ ತಪಾಸಣೆ ಮಾಡಿದ್ರು. ಈ ವೇಳೆ ಮದ್ಯ ಸೇವನೆ ದೃಢವಾಗಿತ್ತು. ಇಲ್ಲೇ 3,000 ಕೊಟ್ರೆ ಬಿಟ್ಟು ಬಿಡ್ತೀವಿ ಅಂತ ಪೊಲೀಸರು ಹೇಳಿದ್ರು. ಆದ್ರೆ ದುಡ್ಡು ಕೊಡೋದಕ್ಕೆ ಒಪ್ಪದಿದ್ದಾಗ ಗಾಡಿ ಸೀಸ್ ಮಾಡಿದ್ರು. ಕೋರ್ಟ್ಗೆ ಫೈನ್ ಕಟ್ಟಿ ಬೈಕ್ ಬಿಡಿಸ್ಕೊಳ್ಳೋದಕ್ಕೆ ಠಾಣೆಗೆ ಹೋದಾಗ ವಿಜಯನಗರ ಸಂಚಾರಿ ಠಾಣೆ ಪಿಎಸ್ಐ ಶಾಂತರಾಮಯ್ಯ ಹಾಗೂ ಟ್ರಾಫಿಕ್ ಸಾದಿಕ್ ಹಲ್ಲೆ ಮಾಡಿದ್ರು ಎಂದು ಆರೋಪಿಸಿದ್ದ. ಪ್ರಕರಣ ಸಂಬಂಧ ಪೊಲೀಸ್ ಠಾಣೆಯ ಸಿಸಿಟಿವಿ, ಪೊಲೀಸ್ ಸಿಬ್ಬಂದಿ ಬಾಡಿ ಒನ್ ಕ್ಯಾಮೆರಾ ಪರಿಶೀಲಿಸಿದಾಗ ಕರ್ತವ್ಯ ಲೋಪ ಎಸಗಿರೋದು ದೃಢವಾಗಿದೆ. ಹೀಗಾಗಿ ಪೊಲೀಸ್ ಸಿಬ್ಬಂದಿ ಅಮಾನತು ಮಾಡಿ ಆದೇಶ ನೀಡಲಾಗಿದೆ. ಮಂಗಳೂರು ಮೂಡಬಿದ್ರೆ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ನಡೆಯುವ ನಡುವೆಯೇ ಅಕ್ರಮ ಕಲ್ಲು ಗಣಿಗಾರಿಕೆ ನಡೆಸ್ತಾ ಇರುವ ಬಗ್ಗೆ ಸುವರ್ಣ ನ್ಯೂಸ್ ವರದಿ ಮಾಡಿತ್ತು. ಇದರ ಬೆನ್ನಲ್ಲೇ ಅಕ್ರಮ ಕಲ್ಲು ಗಣಿಗಾರಿಕೆ ಪ್ರದೇಶಕ್ಕೆ ಮಂಗಳೂರು ಎಸಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಕಟ್ಟಿಂಗ್ ಮಷಿನ್ ಬಳಸಿ ಹೆದ್ದಾರಿ ಮಧ್ಯೆ ಕೆಂಪು ಕಲ್ಲು ಮೈನಿಂಗ್ ಮಾಡಲಾಗ್ತಾ ಇತ್ತು. ಇದೀಗ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಸೂಚನೆ ಹಿನ್ನೆಲೆಯಲ್ಲಿ ಸ್ಥಳ ಪರಿಶೀಲನೆ ನಡೆಸಿ ಹೆದ್ದಾರಿ ಕಾಮಗಾರಿ ಗುತ್ತಿಗೆದಾರನಿಗೆ ದಾಖಲೆ ಒದಗಿಸಲು ಸೂಚನೆ ನೀಡಿದ್ದಾರೆ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಬಳಿಯೂ ವರದಿ ಕೇಳಿದ್ದಾರೆ. ಎಸಿ ಹರ್ಷವರ್ಧನ್ ಸೋಮವಾರ ಜಿಲ್ಲಾಧಿಕಾರಿಗೆ ಅಕ್ರಮದ ಬಗ್ಗೆ ವರದಿ ಸಲ್ಲಿಸಲಿದ್ದಾರೆ. ಸದ್ಯ ರೆಡ್ ಸ್ಟೋನ್ ಮೈನಿಂಗ್ ಸ್ಥಗಿತಗೊಳಿಸಲು ಎಸಿ ಹರ್ಷವರ್ಧನ್ ಸೂಚನೆ ನೀಡಿದ್ದಾರೆ.
ಕರ್ನಾಟಕದ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕ ಅರುಣ್ ಚಕ್ರವರ್ತಿ ಪುತ್ರಿಯೊಂದಿಗೆ ಕಾಪು ಮಾರಿಯಮ್ಮ ದರ್ಶನ ಪಡೆದಿದ್ದಾರೆ. ಉಡುಪಿ ಜಿಲ್ಲೆಯ ಕಾಪು ಸಾವಿರಾರು ವರ್ಷಗಳ ಇತಿಹಾಸವಿರುವಂತಹ ಪುಣ್ಯಧಾಮ, ದೈವ ದೇವರುಗಳ ನೆಲೆಬೀಡು. ಮಾರಿಗುಡಿ ದೇವಸ್ಥಾನ ನೂತನವಾಗಿ ನಿರ್ಮಾಣಗೊಂಡಿದೆ. ಹಲವು ಗಣ್ಯರು, ರಾಜಕೀಯ ನಾಯಕರು, ಸಿನಿಮಾ ನಟರು ಇಲ್ಲಿಗೆ ಬರೋದು ಸಾಮಾನ್ಯವಾಗಿದೆ. ಈ ಹಿಂದೆ ವಾರದಲ್ಲಿ ಮಂಗಳವಾರ ಮಾತ್ರ ಗರ್ಭಗುಡಿ ತೆರೆದು ಭಕ್ತರಿಗೆ ದರ್ಶನ ನೀಡಲಾಗ್ತಾ ಇತ್ತು. ಇದೀಗ ಭಕ್ತರಿಗೆ ಪ್ರತಿದಿನ ಅಮ್ಮನ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗ್ತಿದೆ. ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕ ಅರುಣ್ ಚಕ್ರವರ್ತಿ ಮತ್ತು ಅವರ ಪುತ್ರಿ ದೇವಳಕ್ಕೆ ಭೇಟಿ ನೀಡಿ ಶ್ರೀ ಮಾರಿಯಮ್ಮ ಮತ್ತು ಉಚ್ಚಂಗಿ ದೇವಿಯ ಅನುಗ್ರಹ ಪ್ರಸಾದ ಸ್ವೀಕರಿಸಿದರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.